ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದ್ದೇನೆ.
ಟ್ರಕ್ ಚಾಲಕ ಎಲ್ಲಿ ಅವರು ಏನು ಎತ್ತ ಆ ಥರ ಏನು ಗೊತ್ತಾಗಿಲ್ಲ.
ಅವರು ಸ್ಥಳೀಯರೇ, ಅವರು ಸ್ಥಳೀಯರೇ, ಇದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು, ಇಲ್ಲೇ ವಾಸ ಮಾಡ್ತಕ್ಕಂಥವ್ರು. ಭುವನೇಶ್ ಅಂತ ಅವರ ಹೆಸರು. ಸೊ ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಗಾಯಗಳಾಗಿದೆ. ಅವರು ಒಂದು ಆಸ್ಪತ್ರೆಯಲ್ಲಿ ಇದ್ದಾರೆ, ಅವರು ಪೊಲೀಸಿನ ವಶದಲ್ಲೇ ಇದ್ದಾರೆ. ಆ ಮುಂದೆ ಪೊಲೀಸ್ ಕಾನೂನು ಪ್ರಕಾರವಾಗಿ ಅವ್ರ ಮೇಲೆ ಏನು ಕ್ರಮ ಆಗ್ಬೇಕು ಅದನ್ನು ಕೂಡ ನಾವು ಮಾಡ್ತೇವೆ. ಅದರಲ್ಲಿ ಏನು ಯಾರ್ದು ಬೇರೆ ಯಾರು ನಂದೊಬ್ಬರದೇ ಅಲ್ಲ, ಬೇರೆ ಯಾರ್ದು ಕೂಡ ಏನು ಎರಡನೇ ಅಭಿಪ್ರಾಯ ಇಲ್ಲ. ಕಾನೂನು ಪ್ರಕಾರವಾಗಿ ಅವರು ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ರಕ್ತ ಪರೀಕ್ಷೆಯ ಫಲಿತಾಂಶ ಬಂದ ಮೇಲೆ ಅದು ಅಡಿಷನಲ್ ಪಾಯಿಂಟ್ ಆಗುತ್ತೆ, ಅದು ಒಂದೇ ಪಾಯಿಂಟ್ ಅಲ್ಲ, ಇಲ್ಲ ಅದನ್ನು ಕೂಡ ಕ್ರಮ ಆಗುತ್ತೆ.
ಈಗ ಜಿಲ್ಲೆ ಜಿ- ಈಗ ಜಿಲ್ಲೆಯಲ್ಲಿ ಮತ್ತೆ ಸರ್ ಜಿಲ್ಲೆಯಲ್ಲಿ ಬೇರೆ ಬೇರೆ ಗಣೇಶೋತ್ಸವ ಆ, ವಿಸರ್ಜನಾ ಕಾರ್ಯ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.